ನಮಸ್ಕಾರ. ಕೋಲ್ಕತ್ತಾದಲ್ಲಿ ನಡೆದಂಥ ಒಂದು ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಆದಮೇಲೆ ಈಗ ಮತ್ತೊಮ್ಮೆ ನಮ್ಮ ದೇಶದಲ್ಲಿ ಹೆಣ್ಮಕ್ಳ ಸುರಕ್ಷತೆ ಬಗ್ಗೆ ಮತ್ತೆ ಚರ್ಚೆ ಆಗ್ತಾ ಇದೆ. ಆ್ಯಸ್ ಯೂಶುವಲ್ ಪ್ರತಿಯೊಂದು ಕೇಸ್ಗಳು ನಡೆಯುತ್ತೆ, ಅದರ ನಂತರ ಮತ್ತೆ ಚರ್ಚೆ ಆಗುತ್ತೆ, ಮತ್ತೆ ಅದು ಮುಚ್ಚೋಗುತ್ತೆ. ಅದೇ ರೀತಿ ಎರಡು ಸಾವಿರದ ಹನ್ನೆರಡರ ನಂತರ ನಿರ್ಭಯಾ ಕೇಸಿನ ನಂತರ ಈಗ ಮತ್ತೆ ಚರ್ಚೆ ಆಗ್ತಾ ಇರೋದು ಕೋಲ್ಕತ್ತಾದ ವೈದ್ಯೆಯ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣ. ಒಂದಿಷ್ಟು ವಿಷಯಗಳು ಚರ್ಚೆ ಆಗ್ತಾ ಇರುವಂಥ ಟೈಮ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ವಿಷಯ ಚರ್ಚೆ ಆಗ್ತಾ ಇದೆ, ಅದು ಹೆಣ್ಮಕ್ಳ ಬಟ್ಟೆ ಬಗ್ಗೆ. ಹೆಣ್ಮಕ್ಳು ಶಾರ್ಟ್ ಶಾರ್ಟ್ ಬಟ್ಟೆ ಹಾಕಬೇಡಿ, ಮೈ ತುಂಬ ಬಟ್ಟೆ ಹಾಕಿ, ಅದರಿಂದ ನಿಮಗೂ ಸೇಫ್ ಅನ್ನೋ ಒಂದಿಷ್ಟು ಮಾತುಗಳು ಸಹ ಕೇಳ್ಬರ್ತಾ ಇದೆ. ಬಟ್ ಇದರಲ್ಲಿ ಎಷ್ಟು ಸತ್ಯಾಸತ್ಯತೆಗಳಿದೆ, ಇದ್ರ ಬಗ್ಗೆ ನಮ್ಮ ಯಂಗ್ಸ್ಟರ್ಸ್ ಕಾಲೇಜ್ಗೆ ಹೋಗುವಂಥ ಹುಡುಗರು ಏನು ಹೇಳ್ತಾರೆ, ಅವ್ರಿಗೆ ಯಾವ ರೀತಿ ಥಿಂಕಿಂಗ್ ಇದೆ ಅನ್ನೋದನ್ನ ಅವ್ರ ಮೂಲಕನೇ ಕೇಳೋಣ ಬನ್ನಿ. ರೇಪ್ ಕೇಸ್ಗಳು ಜಾಸ್ತಿ ಆಗೋದಕ್ಕೆ ಹೆಣ್ಮಕ್ಳ ಬಟ್ಟೆ ಕೂಡ ಒಂದು ಕಾರಣ ಅಂತ ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಉಂಟು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಹೇಳಿ.
ಇಲ್ಲಿ ಇಂಡಿಯಾಲ್ಲಿ ನಾರ್ಮಲೈಸ್ ಮಾಡಿದ್ರೆ ಬಟ್ಟೆದು ಅಥವಾ ಒಬ್ರದ್ದು ನೋಟ ಇಂದ ಮ್ಯಾಟರ್ ಆಗಲ್ಲ.
ಅದು ಬಟ್ಟೆ ಬಗ್ಗೆ ಅಲ್ಲ, ಅದು ಅದು ಮೈಂಡ್ ಸೆಟ್ ಮೇಲೆ ಹೋಗುತ್ತೆ.
ಇಲ್ಲ, ಆ ಥರ ಏನಿಲ್ಲ. ಅವ್ರು ನೋಡೋ ರೀತಿ ಒಂಥರ ಇದು, ನಾವು ಏನು ಮಾಡೋಕ್ಕಾಗಲ್ಲ. ಬಟ್ಟೆದಿಂದ ನಾವು ಕಂಪೇರ್ ಮಾಡೋಕ್ಕಾಗಲ್ಲ ಅದಕ್ಕೆ.
ನಾನು ಹೇಳೋದು ಶಾರ್ಟ್ ಡ್ರೆಸ್ಸಸ್ ಹಾಕೋದು ಅದು ಪಾಯಿಂಟ್ ಅಲ್ಲ.
ಒಂದು ರೀತಿಲಿ ಅದು ಕಾರಣ ಆಗುತ್ತೆ.
ಬಟ್ಟೆ ಹಾಕೋದು ನಮ್ಮ ಒಪಿನಿಯನ್, ಅದೇ ಥರ ತುಂಬಾ ಎಕ್ಸ್ಪೋಸ್ ಮಾಡಬಾರ್ದು.
ಶಾರ್ಟ್ ಬಟ್ಟೆ ರೀಸನ್ ಅಲ್ಲ.
Short clothes is not the reason for the rape.
ತುಂಬ ಹೊರಗಡೆ ಈ ಥರ ಪಾರ್ಟೀಸ್ ಯಾರಾದರೂ ಹೊರಗಡೆ ಹೋದಾಗ ಅವ್ರು ಆ ಥರ ಬಟ್ಟೆ ಅವಾಯ್ಡ್ ಮಾಡೋದು ಒಳ್ಳೇದು ಅನ್ಸುತ್ತೆ.
ಅದು ಒಂದು ಕಾರಣನೇ, ಬಟ್ ಅದು ನಾವು ಹೇಳಕ್ಕಾಗಲ್ಲ. ಅದು
ಅವ್ರು ಬಟ್ಟೆ ಹಾಕೋದ್ರಲ್ಲಿ ತಪ್ಪಿಲ್ಲ, ನೋಡೋ ಕಣ್ಣುಗಳು ಫಸ್ಟ್ ಅವ್ರ ಅಪ್ಪ ಅಮ್ಮ ಅವ್ರಿಗೆ ಬುದ್ಧಿ ಕಲಿಸ್ಬೇಕು.
ಹಾಗಿದ್ರೆ ರೇಪ್ ಕೇಸ್ಗಳು ಕಡಿಮೆ ಆಗಬೇಕು ಅಂತಂದ್ರೆ ಯಾವ ರೀತಿ ಎಜುಕೇಶನ್ ಮುಖ್ಯ ಆಗುತ್ತೆ?
ಈಗ ಸೆಕ್ಸ್ ಎಜುಕೇಷನ್ ಮುಖ್ಯ ಇಂಡಿಯಲ್ಲಿ. ಸ್ಟೇಟ್ ಆಗಲಿ, I C S C ಆಗಲಿ, ಸಿ ಬಿ ಎಸ್ ಸಿ ಆಗಲಿ, ಯಾವುದಾದ್ರೂ ಸಿಲೆಬಸ್ ಆಗಲಿ, they have to normalise sex education.
ಇವಾಗ ಬೇರೆ ದೇಶದಲ್ಲಿ ಹೆಂಗೆ ನಡೀತಿದೆ ಆ ಥರ ಮಾಡಬೇಕು ನಮ್ಮ ನಮ್ಮ ಇಂಡಿಯಾದಲ್ಲಿ.
ಡೆಫಿನೆಟ್ಲಿ ಸೆಕ್ಸ್ ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೆಕ್ಸ್ ಎಜುಕೇಷನ್ ಜಸ್ಟ್ ಫೀಮೇಲ್ ಅನ್ನೋದಕ್ಕಿಂತ ಮೇಲ್ಸ್ ಕೂಡ ಅಷ್ಟೇ ಅವೇರ್ನೆಸ್ ಇರಬೇಕು ಅಂತ ನಾನು ಹೇಳ್ತೇನೆ.
ತುಂಬಾ ಮುಖ್ಯ. ಅಲ್ಲಿಗೂ ನಮಗೆ ಪಿ ಯುಲೆಲ್ಲ ಇದೆ, ಸಿಲೆಬಸ್ಸಲ್ಲೆಲ್ಲ ಇದೆ. ನಮಗೆ ಸೆಕ್ಸ್ ಎಜುಕೇಷನ್ ಬಗ್ಗೆ ಬಯಾಲಜಿ ತಗೊಳ್ಳೋ ತಗೊಳ್ತೀವಲ್ಲ, ನಮಗೆ ಕಂಪ್ಲೀಟಾಗಿ ಎಲ್ಲ ಇರುತ್ತೆ. ನಾವು ಅದನ್ನು ಓದ್ಕೋಬೇಕು ನೀಟಾಗಿ, ನಾವು ಅದನ್ನು ಅರ್ಥ ಮಾಡ್ಕೋಬೇಕು ಆ್ಯಂಡ್ ಅದನ್ನು ನಾವು ಫಾಲೋ ಮಾಡಬೇಕು, ತಿಳ್ಕೊಂಡಿರಬೇಕು.
ಸೆಕ್ಸ್ ಎಜುಕೇಷನ್ ಅದು important in part of the life.
From eighth standard only they have to tell like this things are very wrong to a person, even she have rights to leave.
So like rape cases yeah ತುಂಬ ಜಾಸ್ತಿ ಆಗ್ತಿದೆ. ಅದು ಎವ್ರಿ ಇಂಡಿವಿಜುವಲ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಲೈಕ್ ಅವ್ರು ನೋಡೋ ದೃಷ್ಟಿ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನನ್ನ ಪ್ರಕಾರ ಇವಾಗಿನ ಜನ್ರೇಷನ್ ಗರ್ಲ್ಸ್ ಕೂಡ ನಾವು ಪ್ರೊವೋಕ್ ಮಾಡ್ತಿದ್ದೀವಿ ಮೆನ್ಗೆ ಅಂತ ಅನಿಸುತ್ತೆ. ಸೊ ಎಲ್ಲದಕ್ಕೂ ಅದರದ್ದೇ ಆದಂಥ ಲಿಮಿಟ್ಸ್ ಇರುತ್ತೆ ಅಲ್ಲ. I mean ನಮಗೂ ಗೊತ್ತಿದೆ ಇಂಡಿಯಾ ಏನು ರಾಮ್ ರಾಜ್ಯ ಇನ್ನೂ ಆಗಿಲ್ಲ. ಸೊ ನೋಡೋರ ದೃಷ್ಟಿ ಕೂಡ ತುಂಬ ಚೇಂಜ್ ಆಗಬೇಕಿದೆ.
ನಾನು ಹೇಳೋದು ಶಾರ್ಟ್ ಡ್ರೆಸ್ಸಸ್ ಹಾಕೋದು ಅದು ಪಾಯಿಂಟ್ ಅಲ್ಲ. ನನ್ನ ಪ್ರಕಾರ ಲೇಟ್ ನೈಟ್ ಒಡ್ಡಾಡೋದು ಆ್ಯಂಡ್ ಸೋಷಿಯಲ್ ಮೀಡಿಯಾಲೇ ಅವ್ರನ್ನ ಅವರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದು, ಇದೆಲ್ಲ ಎಕ್ಸ್ಪೋಸ್ ಮಾಡ್ಕೊಳ್ಳೋದು ತುಂಬ, I would I can't say it's wrong ಅಂತ. It depends on the individual, but still safety measures ಅಂತ ತೊಗೊಂಡ್ರೆ it is not right in India ಅನ್ನೋದು ನನ್ನ ಪ್ರಕಾರ. ಇವಾಗ ರೇಪ್ ಕೇಸಸ್ ಜಾಸ್ತಿ ಆಗಬೇಕಾದ್ರೆ ನಾವು ಆ್ಯಸ್ ಗರ್ಲ್ಸ್ ನಮ್ಮ ಪೇರೆಂಟ್ಸ್ ಏನು ಮಾಡ್ತಾರೆ, ನಮ್ಮನ್ನು ಇನ್ನೂ ತುಂಬ ಸೆಕ್ಯೂರ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಮ್ಮನ್ನು ಸೆಕ್ಯೂರ್ ಮಾಡೋದಕ್ಕಿಂತ ಮೇಲ್ಸ್ನ ಇನ್ನೂ ಸೆಕ್ಯೂರ್ ಮಾಡಬೇಕಾಗಿದೆ ಇವಾಗ. ಸೊ I would say ಅವರನ್ನು ಇನ್ನೂ ಜಾಸ್ತಿ ಸೆಕ್ಯೂರ್ ಮಾಡೋದ್ರಿಂದ ನಮಗೂ ಕೂಡ ಅದು ನಂಬಿಕೆ ಬರುತ್ತೆ, ನಾವು ಕೂಡ ಓಡಾಡ್ಬೋದು, ಆಚೆ ಕಡೆ ತಿರ್ಗಾಡ್ಬೋದು, ಇನ್ನೂ ಫ್ರೀ ಆಗಿರ್ಬೋದು. Then ನಮ್ಮ ಪೇರೆಂಟ್ಸ್ ನಮಗೆ ಸ್ಟಡೀಸ್ ಕೂಡ ಅಷ್ಟೇ ಪ್ರೆಷರೈಸ್ ಮಾಡ್ತಾರೆ, ಅಷ್ಟೇ ಸೆಕ್ಯೂರ್ ಮಾಡ್ತಾರೆ. We also don't find it that safe also. Definitely sex education ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೆಕ್ಸ್ ಎಜುಕೇಷನ್ ಜಸ್ಟ್ ಫೀಮೇಲ್ ಅನ್ನೋದಕ್ಕಿಂತ ಮೇಲ್ಸ್ ಕೂಡ ಅಷ್ಟೇ ಅವೇರ್ನೆಸ್ ಇರಬೇಕು ಅಂತ ನಾನು ಹೇಳ್ತೀನಿ.
ರೇಪ್ ಕೇಸ್ ಈ ನಡುವೆ ಜಾಸ್ತಿ ಆಗ್ತಿದೆ, ಅದು ಸ್ಟಾಪ್ ಆಗಬೇಕು. ಅಂದರೆ ಇವಾಗ ಜಸ್ಟಿಸ್ ಬೇಗ ಆಗಲ್ಲ. ನಿರ್ಭಯ ಕೇಸಲ್ಲೂ five years, six years, seven years ಆಯಿತು. ಅವಾಗ ಅವ್ರು ಜಸ್ಟಿಸ್ ಕೊಟ್ಟಿದ್ದು. ಅದ್ರ ಬೇರೆ seven five six seven members ಇದ್ದರು. ಅದರಲ್ಲಿ ಫೋರ್ ಮೆಂಬರ್ಸ್ಗೆ ಅವರು ಹ್ಯಾಂಗ್ ಮಾಡಿದರು, ಟೂ ಮೆಂಬರ್ಸು ಮಾಡಿಲ್ಲ. ಅದು ಅವ್ರಿಗೂ ಮಾಡಬೇಕಿತ್ತು, ಮಾಡಿಲ್ಲ. ಶಾರ್ಟ್ ಬಟ್ಟೆ ರೀಸನ್ ಅಲ್ಲ. ಇವಾಗ ಚಿಕ್ಕ ಅಂದರೆ ಇವಾಗ ಏಯ್ಟ್ ಸ್ಟ್ಯಾಂಡರ್ಡಿಂದನೇ ಹೇಳಿದ್ರೆ ಇದೆಲ್ಲ ಅವರು ಮುಂದೆ ಇದೆಲ್ಲ ಮಾಡಲ್ಲ.
ನಮ್ಮ ಸಂಸ್ಕೃತಿ ಪ್ರಕಾರ ಏನು ಅಂದರೆ, ನಾವು ನಾವು ಟ್ರೆಡಿಷ್ನಲ್ ಕಲ್ಚರಿಂದ, ಇಂಡಿಯಾ ಅಂದರೆ ಟ್ರೆಡಿಷ್ನಲ್ ಕಲ್ಚರ್ ಅಂತ ಬರುತ್ತೆ. ಹಾಗಾಗಿ ವೆಸ್ಟರ್ನ್ ಕಲ್ಚರ್, ಇವಾಗ ತುಂಡು ಬಟ್ಟೆ ಎಲ್ಲ ವೆಸ್ಟರ್ನ್ ಕಲ್ಚರ್, ಅದನ್ನ ನಾವು ಅಡಾಪ್ಟ್ ಮಾಡ್ಕೊಳೋದ್ರಿಂದ ಅದು ನಮಗೆ ಎಫೆಕ್ಟ್ ಆಗುತ್ತೆ. ಯಾವುದೇ ಹೆಣ್ಮಗು ಆಗಲಿ, ಅವಳು ಶೋ ಆಫ್ ಮಾಡೋಕ್ಕಾಗಲಿ, ಓಪನ್ ಆಗಿ ಡ್ರೆಸ್ ಮಾಡಿದ್ರೆ ಟೆಂಪ್ಟ್ ಆಗೇ ಆಗ್ತಾರೆ ಹುಡುಗರು. ಅದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂದರೆ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ಇದ್ರಲ್ಲಿ ಇರಬೇಕು. ನಮಗೆ ಗೊತ್ತಿರಬೇಕು ದಟ್ ನಾವು ಯಾ ಎಷ್ಟು ಮಿತಿ ಮೀರಬಾರ್ದು ಹುಡುಗೀರು ಕೂಡ. ಅದರಲ್ಲಿ ಎಷ್ಟರಲ್ಲಿ ಇರಬೇಕು, ನಮ್ಮ ಕಂಟ್ರೋಲ್, ನಮ್ಮ ಲಿಮಿಟ್ಸ್ ನಾವು ನಮ್ಮಲ್ಲಿ ಇಟ್ಕೊಂಡಿರಬೇಕು. ಆ್ಯಂಡ್ ನಾವು ಯಾವಾಗಲೂ ಬ್ಲೇಮ್ ಮಾಡಬಾರ್ದು ಹುಡುಗರು ಅವ್ರು ಇದು ಅಂತ. Because ನಾವು ಹೆಣ್ಮಕ್ಳು ಸರಿ ಇದ್ದರೆ ಅವ್ರು ಇರ್ತಾರೆ. ಬಟ್ ಅಫ್ಕೋರ್ಸ್ ನಮಗೆ ಫ್ರೀಡಮ್ ಕೊಟ್ಟಿದ್ದಾರೆ, ಎಲ್ಲ ಇದೆ, ನಾವು ಧ್ವನಿ ಎತ್ತಬೇಕು ಅಂತ. ಬಟ್ ರೇಪ್ ಕೇಸಸ್ಗೆ ಇದು ಒಂದು ಕೂಡ ಆಗಿದೆ. ಮೂಡ್ ಮೂಡ್ ಸ್ವಿಂಗ್ಸ್ ಮತ್ತು ಮೆಚ್ಯೂರಿಟಿ ಅನ್ನೋದು ಇರುತ್ತಲ್ಲ, ಹೆಣ್ಮಕ್ಳಿಗೆ ಬೇಗ ಬರುತ್ತೆ ಅಂತ ಅಂತಾರೆ. ಬಟ್ ಅದನ್ನು ಹುಡುಗೀರು ನಾವು ನೀಟಾಗಿ ಹದ್ಬಸ್ತಲ್ಲಿ ಇಟ್ಕೊಂಡು ಅದನ್ನು ಯೋಚನೆ ಮಾಡಬೇಕು. ಒಬ್ರ ಜೊತೆ ಇರ್ತೀವಿ ಅಂದಮೇಲೆ ಅದು ಸರಿ ಹೋಗಿ, ಇನ್ನು ಏಜ್ ಅನ್ನೋದು ಇರುತ್ತೆ ಅಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಂಡು ಕಲ್ತ್ಕೋಬೇಕು ಎಲ್ಲದನ್ನು.
ಈಗ ಎಲ್- ಎಷ್ಟೋ ಕೇಸ್ಗಳಲ್ಲಿ ಒಂದು ಮೂರು ವರ್ಷದ ಮಗು ಕೂಡ ಮಗು ಮೇಲೂ ಸಹ ರೇಪ್ ಆಗಿರುತ್ತೆ. ಅವ್ರು ಯಾವ ರೀತಿ ಬಟ್ಟೆಗಳನ್ನ ಹಾಕ್ಬೇಕಾಗುತ್ತೆ?
ನಾವು ಈ ಪ್ರಶ್ನೆಗೆ ಉತ್ತರ ಅಂದರೆ ನಾವು ಹೇಗೆ ಹೇಳೋಕ್ಕಾಗುತ್ತೆ? ಒಂದು ಮಗುಗೆ ಒಂದು ಸಣ್ಣ ಬಟ್ಟೆ ಇರುತ್ತೆ ಅಷ್ಟೇ, ಅದು ನಮಗೆ ಹೆಂಗೆ ಹೇಳೋಕ್ಕಾಗಲ್ಲ.
ರೀಸೆಂಟಾಗಿ ಜಾಸ್ತಿ ರೇಪ್ ಕೇಸ್ಗಳೆಲ್ಲ ಬರ್ತಿದೆ. ಸೊ ಒಬ್ಬೊಬ್ಬರು ಬಾಯ್ಸ್ ಮೇಲೆ, ಮೆನ್ಸ್ ಮೇಲೆ ಡಿಪೆಂಡ್ ಇದು ಮಾಡ್ತಾರೆ, ಇನ್ನೊಬ್ರು ಗರ್ಲ್ಸ್ ಬಟ್ಟೆ ಸರಿಯಾಗಿ ಹಾಕ್ತಿಲ್ಲ. ಬಟ್ಟೆ ಹಾಕೋದು ನಮ್ಮ ಒಪಿನಿಯನ್. ಅದೇ ಥರ ತುಂಬಾ ಎಕ್ಸ್ಪೋಸ್ ಮಾಡಬಾರ್ದು ನಾವು, because ಹುಡುಗರ್ಗೆ ಕಣ್ಣು ಅಲ್ಲೇ ಆಲ್ ಆಬ್ವಿಯಸ್ಲಿ ಹೋಗುತ್ತೆ. ಸೊ ನಾವು ಹುಡುಗರೇ ತಪ್ಪು ಮಾಡ್ತಿದಾರಂತ ಅವ್ರ ಮೇಲೇನೂ ಇದು ಮಾಡಬಾರ್ದು. Most of the men are also some good. ನನಗೂ ಮೇಲ್ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ, ನನ್ಗೆ ನನ್ಗೆ ಅವರ ಮೇಲೆ ಕಂಫರ್ಟಬಲ್ ಇದೆ. ಸೊ ತಪ್ಪೇನಂದರೆ ಆ ವ್ಯಕ್ತಿ ಸರಿ ಇಲ್ಲ ಅಷ್ಟೇ.
ಈಗ ನೀವು ಹೇಳಿದ್ರಿ ಹುಡುಗರ ಕಣ್ಣು ಆ ಬಾಡಿ ಮೇಲೆ ಹೋಗುತ್ತೆ ಅಂತ.
ಹೋಗುತ್ತೆ ಅಂತ. Why? Because girls will expose.
ಹೌದು. ಹುಡುಗರಿಗೆ ಚಿಕ್ಕವನಿಂದ ಇದ್ದಾಗ್ಲೇ ಹೆಣ್ಮಕ್ಳನ್ನ ಯಾವ ರೀತಿ ನೋಡ್ಬೇಕು ಅಂತ ಕಲ್ಸ್ಬಿಟ್ರೆ ಈ ಸಮಸ್ಯೆ ಬರೋದಿಲ್ಲ ಅಲ್ವಾ?
ಬರೋದಿಲ್ಲ, ಬಟ್ ಸ್ಟಿಲ್ ಹುಡುಗಿರು ಒಂದು ಸ್ವಲ್ಪ ಕಂಟ್ರೋಲಲ್ಲಿ ಇದ್ದರೆ ಒಳ್ಳೇದು ಅಂತ.
Short clothes is not the reason for the rape. Means anything. If girl wears anything, whether it's burqa, whether it's sari, whether it's jeans pant, anything. People's mind is like, girl is alone, okay, come, let's do like that. So that thing should not happen. They have to educate their sons. They have to educate everyone, like they have to not do like this, this. Some the girls have respect, right? They have rights to live. They have freedom also. Even they are Indian, they have to live. But what is uh, like going? What is uh, wrong to go at twelve o'clock? Like they are like they'll say that uh, girls can't go at twelve o'clock. This these things happens. That's not the reason. They have to main change the people's mind. Like it's not the reason. You have not do this. This is not the ra- good thing for the anyone. Like what is this thing and all. So my my opinion on this is like they have to, as she said, uh, from eighth standard only they have to tell like these things are very wrong to a person. Even she have rights to leave.
ಗಂಡು ಮಕ್ಳಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರ ಮನೆ ಫಸ್ಟ್. ಹೇಗೆ ನಾವು ಮನೆಯೇ ಮೊದಲನೇ ಪಾಠಶಾಲೆ ಅಂತ ಹೇಳ್ತೀವಿ. ಅಮ್ಮ ಗಂಡು ಮಕ್ಳಿಗೆ ಫಸ್ಟ್ ಹೇಳ್ಕೊಡ್ಬೇಕು, ಎಲ್ಲ ಹೆಣ್ಮಕ್ಳು ತನ್ ತಂಗಿ, ಅಕ್ಕ ತಂಗೀರ ಥರ ಅವ್ರ ನಡವ ನಡವಳಿಕೆ ಇರಬೇಕು ಅಂತ ಹೇಳ್ಕೊಡ್ಬೇಕು. ಆದ್ದರಿಂದ ಕೆಲವು ಹೆಣ್ಮಕ್ಳು ಒಳ್ಳೆಯ ಭಾವನೆ ಬೆಳೆಸ್ಕೊಬೋದು ಹೆಣ್ಮಕ್ಳ ಬಗ್ಗೆ. ಆ ಥರ ಏನಾದರೂ ಹೆಣ್ಮಗು ಈ ಥರ ಸಿಚುವೇಶನಲ್ಲಿದ್ದಾಗ ಗಂಡು ಮಗು ಕಲಿಸಿರೋ ಏನು ವಿದ್ಯೆ ಅಕ ಆ ಥರ ಇದ್ದಾಗ ಹೆಣ್ಮಕ್ಳನ್ನ ಅವರು ಸೇಫ್ ಮಾಡೋದ್ರಲ್ಲೂ ಎಲ್ಪ್ ಆಗತ್ತೆ ಅನಿಸುತ್ತೆ.
ಅದು ಬಾಯ್ಸ್ ಥಿಂಕಿಂಗ್ ಇರಬೇಕು. ಅವ್ರ ಮನೇಲಿ ಒಂದು ಸಿಸ್ಟರ್, ಮದರ್ ಇರ್ತಾರೆ, ಆ ಥರನೇ ಇವ್ರನ್ನೂ ನೋಡ್ಬೇಕು. ಇವ್ರ ಇಷ್ಟ, ಇವ್ರು ಏನಾದರೂ ಹಾಕೊತಾರೆ, but there should be some safety. ಅವ್ರು ನೋಡ್ಕೊಬೇಕು ಎಲ್ಲಿ ಹೆಂಗೆ ಹೋದ್ರೆ ಏನು ಹಾಕ್ಕೊಬೇಕು. ಬಟ್ ನಾವು ಆ ಥರ ಹೇಳಕ್ಕಾಗಲ್ಲ. Boy should also be mature little bit. ಅವ್ರು ಏನು ಬೇಕೋ ಅದು ಮಾಡೋಕ್ಕಾಗಲ್ಲ.
ನಾನು ಡೈಲಿ ಓದ್ತಾ ಇದ್ದೆ, ಲೈಕ್ ಕನ್ನಡ ಮಾಧ್ಯಮ ತುಂಬ ನೋಡ್ತಾ ಇದ್ದೆ ನಾನು. ತುಂಬ ಕೇಸಸ್ ಜಾಸ್ತಿ ಆಗ್ತಿದೆ. ಆ್ಯಂಡ್ ಅದು ಹೆಣ್ಮಕ್ಳು ಬಟ್ಟೆ ಹಾಕೊಳ್ಳೋದ್ರಿಂದ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನೋಡೋ ಒಂದು ವಿಧಾನವೂ ಅದ್ರಲ್ಲಿ ಮ್ಯಾಟರ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಅವ್ರು ಅವ್ರು ನಾವು ಬರೀ ಹೆಣ್ಮಕ್ಳ ಮೇಲೆ ಎಲ್ಲನೂ ಬ್ಲೇಮ್ ಮಾಡೋಕ್ಕಾಗಲ್ಲ ಮ್ಯಾಮ್. ಎಲ್ಲದಕ್ಕೂ ಹೆಣ್ಮಕ್ಳ ಮೇಲೆ ಹೇಳ್ಬಾರ್ದು. ಗಂಡು ಮಕ್ಳಿಗೂ ಸ್ವಲ್ಪ ನೀವು ಒಂದು ಕೂರ್ಸ್ಕೊಂಡು ಅವ್ರಿಗೂ ಹೇಳ್ಬೋದಲ್ವಾ ಅಂತ. ಮನೇಲಿ ಫಸ್ಟು ಮನೇಲಿ ಅಪ್ಪ ಅಮ್ಮ ಗಂಡು ಮಕ್ಳು ಕೂರ್ಸ್ಕೊಂಡು ಹೇಳಬೇಕು, ಏನು ಸಮಾಜದಲ್ಲಿ ಹೆಂಗೆ ನಡ್ಕೊಬೇಕು ಒಬ್ರ ಜೊತೆ. ಯಾಕಂದರೆ ನಾನು ಡೈಲಿ ಬಸ್ಸಲ್ಲಿ ಟೀಸಿಂಗ್, ರ್ಯಾಗಿಂಗ್ ಎಲ್ಲ ನೋಡ್ತಾ ಇರ್ತೀನಿ. ಅಂದರೆ ಆ ಟೈಮಲ್ಲಿ ಲೈಕ್ ಅವರು ಫ್ರೆಂಡ್ಲಿಯಾಗಿ ಆ ಥರ ಎಲ್ಲ ಆಡ್ತಿರ್ತಾರೆ, ನಾನು ನೋಡ್ತಾ ಇದ್ದೆ. ಅದು ತುಂಬಾ ಒಂಥರ ಬ್ಯಾಡ್ ಇಂಪ್ರೆಷನ್ನು ಸೊಸೈಟಿಗೆ. ಆ್ಯಕ್ಚುಲಿ ಏನಾಯಿತು, ಹುಡ್ಗಿರ್ಗೂ ತುಂಬಾ ಕೆಲಸ ಇರುತ್ತೆ ಮ್ಯಾಮ್, ಬರೀ ಹುಡ್ಗುರ್ಗೆ ಮಾತ್ರ ಅಲ್ಲ. ನಿನ್ನೆ ನಾನು ನ್ಯೂಸ್ ನೋಡಿದಾಗ like they were like behaving very badly, like a woman was driving a car, they some people came, ಅದು ಅವ್ರ ಇಂಟೆನ್ಷನಲಿನೇ ಬರ್ತಾರೆ, ಹುಡುಗಿರು ಒಬ್ಬರೇ ಇರೋದ್ರಿಂದನೇ ಬರ್ತಾರೆ. ಅವ್ರು ಅಂಥವ್ರನ್ನೆಲ್ಲ ಹ್ಯಾಂಗ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಆ ಥರ ರೇಪ್ ಮಾಡೋರನ್ನ ಅಥವಾ ಹರಾಸ್ ಮಾಡೋರಿಗೆ ಕಠಿಣವಾಗಿರೋ ಶಿಕ್ಷೆ ಕೊಡಬೇಕು. ಅಂದರೆ ಹೆಣ್ಮಕ್ಳು ಸೇಫ್ ಗಾರ್ಡ್ ಮಾಡ್ಬೇಕು. ಈಗ ಕೇಸಸ್ ತುಂಬ ಜಾಸ್ತಿ ಆಗ್ತಿದೆ ಡೈಲಿ. ಬೇಕು ಈ ಡಾಕ್ಟರ್ ಟ್ರೈನಿ ಕೇಸ್ ಆಗಿರ್ಬೋದು, ಅಥವಾ ರೀಸೆಂಟ್ಲಿ ನಮ್ಮ ಬೆಂಗಳೂರಲ್ಲೇ ನಡೆದಿದ್ದು ಅದೊಂದು ಕೇಸ್, it broke out. ಈ ಈ ಥರ ಕೇಸಸ್ ಡೈಲಿ ಡೈಲಿ ನೋಡ್ತಿರೋದ್ರಿಂದ ಎಲ್ಲರ ಮನೇಲೂ ಅವ್ರ ಅಪ್ ಹೆಣ್ಮಕ್ಳಿರೋ ಅಪ್ಪ ಅಮ್ಮ ತುಂಬ ಭಯ ಪಡ್ತಿದ್ದಾರೆ ಅವ್ರ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋದಕ್ಕೆ. ಸೊ ನಾ ಹೇಳೋದು ಒಂದೇ, ನಾವು ಬರೀ ಹೆಣ್ಮಕ್ಳಿಗೆ ಮಾತ್ರ ಬಿ ಹೇಳೋದಲ್ಲ, ಗಂಡು ಮಕ್ಳಿಗೂ ಕೂರ್ಸ್ಕೊಂಡು ಬುದ್ಧಿ ಹೇಳಬೇಕು. ಸೊ ಅದು ಒಂದು ಒಳ್ಳೆ ಮೆಸೇಜ್ ಆಗಿರುತ್ತೆ.
ಅವ್ರ ತಂಗಿದಿರು ಅದೇ ಬಟ್ಟೆ ಹಾಕ್ತಾರೆ ತಾನೆ, ಎಲ್ಲ ಹುಡುಗಿರು ಹಾಕೋರ್ ಬಟ್ಟೆಯನ್ನ. ಅವ್ರಿಗೂ ತಂಗಿದಿರಿದ್ದಾರೆ. ಅವ್ರ ತಂಗಿನೂ ಅವ್ನು ಯಾವ ದೃಷ್ಟಿಯಲ್ಲಿ ಬೇರೆ ಹುಡುಗಿನ ನೋಡ್ತಾನೋ ಆ ದೃಷ್ಟಿಯಲ್ಲಿ ತಾನೇ ಅವ್ರ ತಂಗಿನೂ ನೋಡೋದು. ಅವ್ನು ಮಾಡೋದು ಸರಿ ಅಂದರೆ ಬೇರೆಯವ್ರು ಮಾಡೋದು ತಪ್ಪೇನಕ್ಕಾಗುತ್ತೆ? ಅದು ಚೇಂಜ್ ಆಗ್ಬೇಕು ಫಸ್ಟು. ಎಲ್ಲರೂ ಮಕ್ಕಳು ಹೆಂಗೆ ಅಂದರೆ, ಹುಡುಗಿರು ಇಷ್ಟು ಗಂಟೆಗೆ ಮನೆಯಿಂದ ಆಚೆ ಹೋಗಬೇಡಿ ಅದಂತಾರಲ್ಲ, ಅದನ್ನ ಹುಡುಗರ್ಗೆ ಹಾಕಿ. ಅವಾಗ ಹುಡುಗಿರು ಸೇಫಾಗೇ ಇರ್ತಾರಲ್ಲ. ಬೇಜಾರಾಗಿದೆ, ಯಾವ ಫ್ರೀಡಮ್ಮು ಇಲ್ಲ. ನನಗೂ ಒಬ್ಳು ತಂಗಿದಿರು ಇಲ್ಲೂ ಇದ್ದಾರೆ, ಅವ್ರನ್ನ ಕಾಪಾಡ್ಕೊಳ್ಳೋದು ಭಯ ಆಗುತ್ತೆ ಒಂದೊಂದು ನಿಮಿಷಕ್ಕೂ. ನಿನ್ನೆನೂ ಒಂದು ಹುಡುಗಿ ಲೇಟ್ ನೈಟ್ ಹೋಗ್ಬೇಕಿತ್ತು, ನಾನು ಹೋಗಿ ಅವಳ ಮನೆ ಹತ್ರ ಬಿಟ್ಟು ಬಂದಿದ್ದೀನಿ. ಅಷ್ಟು ಭಯ ಆಗುತ್ತೆ ಇವಾಗ. ಅದೊಂದು ಚೇಂಜ್ ಆದರೆ ಸಾಕು, ಫ್ರೀಡಮ್ ಇಂಡಿಯಾಗೆ ಆಟೋಮೆಟಿಕ್ಕಾಗಿ ಬರುತ್ತೆ.
ಫಸ್ಟು ಕಾನೂನು ಬಗ್ಲ ಬದಲಾಗಬೇಕು.
ಹ್ಞೂ, ಅದು ಆಗದೆ ಇರೋದು.
ಪಬ್ಲಿಕ್ ಕೈಲಿ ಓಡಿಸ್ಬೇಕು ಅಂಥವ್ರ ಕೈ ಅಂಥವ್ರಿಗೆಲ್ಲ ಪಬ್ಲಿಕ್ ಕೈಲಿ ಓಡಿಸಿ ಯಾವ್ದಾನ ಸರ್ಕಲ್ಗೆ ನೇತಾಕ್ಬೇಕು ಅಂಥವ್ರನ್ನೆಲ್ಲ.
ಪಬ್ಲಿಕ್ ಹ್ಯಾಂಡ್ ಓವರ್ ಮಾಡಿದ್ರೆ ಸಾಕು.
ಅವ್ರನ್ನ ಅರೆಸ್ಟ್ ಮಾಡೋದ್ರಿಂದ ಏನೂ ಆಗಲ್ಲ. ಪಬ್ಲಿಕ್ ಕೈಲಿ ಹ್ಯಾಂಡ್ ಓವರ್ ಮಾಡಿರಿ ಅಷ್ಟೇ ಅಂಥವ್ರನ್ನ.
ಸೊ ನೋಡಿದ್ರಲ್ವಾ, ಇದಿಷ್ಟು ನಮ್ಮ ಯಂಗ್ಸ್ಟರ್ಸ್ಗಳ ಮಾತು. ಎನಿವೆ, ಬಟ್ಟೆ ಅನ್ನೋದು ಯಾವುದೇ ಹೆಣ್ಣು ಮಕ್ಕಳ ಒಂದು ರೇಪ್ ಕೇಸ್ಗಳಿಗೆ ಕಾರಣ ಆಗೋದಿಲ್ಲ. ಯಾಕಂತಂದ್ರೆ ಬಟ್ಟೆ ಅನ್ನೋದು ಪ್ರತಿಯೊಬ್ಬ ಹೆಣ್ಣಿನ ಒಂದು ಮೂಲಭೂತ ಸ್ವಾತಂತ್ರ್ಯ ಕೂಡ ಆಗತ್ತೆ, ನಮ್ಮ ಹಕ್ಕು ಕೂಡ. ಯಾಕಂದ್ರೆ ಈ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಇಷ್ಟ ಬಂದ ಹಾಗೆ ಸಮಾಜದ ಒಂದಿಷ್ಟು ಕಟ್ಟುಪಾಡುಗಳಿಗೆ ನಾವು ಬದ್ಧರಾಗಿರ್ತೇವೆ. ಆದ್ರೆ ಬಟ್ಟೆ ವಿಚಾರಕ್ಕೆ ಬದ್ಧರಾಗಿರೋದಿಲ್ಲ. ಎಲ್ಲಿ ಯಾವ ಟೈಮ್ನಲ್ಲಿ ಯಾವ ರೀತಿ ಬಟ್ಟೆ ಹಾಕಬೇಕು ಅನ್ನೋದು ಯಾವ ಹೆಣ್ಣಿಗೂ ಸಹ ಹೇಳ್ಕೊಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಅವಳಿಗೆ ಮೊದಲಿಂದನೇ ಗೊತ್ತಿರ್ತದೆ, ಯಾರ ಜೊತೆ ಮಾತಾಡಬೇಕು, ಹೇಗೆ ಮಾತಾಡಬೇಕು ಅನ್ನೋದು ಪ್ರತಿಯೊಂದು ಸಹ ಅವಳು ಮೊದಲಿಂದಾನೇ ಕಲ್ತ್ಕೊಂಡಿರ್ತಾಳೆ. ಮತ್ತೊಂದಂತಂದ್ರೆ ಎಷ್ಟೋ ಜನ ಹೇಳ್ತಾರೆ ಬಟ್ಟೆ ವಿಚಾರಕ್ಕೂ ಬಟ್ಟೆ ವಿಚಾರಕ್ಕೆ ರೇಪ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ಒಂದಿಷ್ಟು ಚರ್ಚೆಗಳು ನಡೆಯುತ್ತೆ. ಆದ್ರೆ ಒಂದು ಮೂರು ವರ್ಷದ ಮಗು ಮೇಲೂ ಸಹ ಅತ್ಯಾಚಾರ ನಡೆದಿದೆ. ಆ ಒಂದು ಮೂರು ವರ್ಷದ ಮಗುಗೆ ಯಾವ ರೀತಿ ಬಟ್ಟೆ ಹಾಕ್ಬೇಕಾಗತ್ತೆ? ಸೀರೆ ಉಡ್ಸ್ಲಿಕ್ಕಾಗತ್ತಾ? ಆ ಒಂದು ತಾಯಿ ಬಂದು, ಆ ಮೂರು ವರ್ಷದ ಮಗು ರೇಪ್ ಆದಂತ ಒಬ್ಳು ತಾಯಿ ಬಂದ್ಕೊಂಡು ನಿಮ್ಮ ಹತ್ರ ಬಂದು ನಾನು ಮೂರು ವರ್ಷದ ಮಗುಗೆ ನಾನು ಯಾವ ರೀತಿ ಬಟ್ಟೆ ಹಾಕ್ಲಿ ಸ್ವಾಮಿ ಅಂತ ಕೇಳಿದ್ರೆ ನಿಮ್ಮ ಉತ್ತರ ಏನಿರುತ್ತೆ?
ಇದು ಕೂಡ ಮುಖ್ಯ ಆಗುತ್ತೆ. ಮತ್ತೊಂದಂತಂದ್ರೆ ನಮ್ಮ ಸಮಾಜದಲ್ಲಿ ಹೆಣ್ಣನ್ನು ಪೂಜನೀಯ ಭಾವದಿಂದ ನೋಡೋದು. ಸ್ವಾಮಿ, ನೀವು ಪೂಜನೀಯ ಭಾವದಿಂದ ನೋಡದೇ ಇದ್ರೂ ಪರವಾಗಿಲ್ಲ, ನಮ್ಮನ್ನ ನಮ್ಮ ಪಾಡಿಗೆ ಬದುಕೋಕ್ ಬಿಡಿ ಅನ್ನೋದು ಈಗಿನ ಹೆಣ್ಮಕ್ಳ ಒಂದು ಅಳಲು ಧ್ವನಿಯಾಗಿದೆ. ದಯವಿಟ್ಟು ಹೆಣ್ಮಕ್ಳಿಗೆ ಗೌರವ ಕೊಡಿ, ಪೂಜನೀಯ ಭಾವ ಬೇಕಾಗಿಲ್ಲ. ಅದೆಲ್ಲ ಡ್ರಾಮಾಸ್ಟಿಕ್ ಎಲ್ಲ ಯಾವುದು ಅವಶ್ಯಕತೆನೂ ಇಲ್ಲ. ಯಾಕಂದರೆ ನಮಗೆ ಬೇಕಾಗಿರೋದು ನಮ್ಮದೊಂದು ಸ್ವಾತಂತ್ರ್ಯ, ನಮ್ಮದೊಂದು ಹಕ್ಕು, ನಮಗೆ ನೆಮ್ಮದಿಯಿಂದ ಬದುಕಲಿಕ್ಕೆ ಬೇಕಾದಂಥ ಒಂದು ಜೀವನ ಅಷ್ಟೇ. ವಿಡಿಯೋ ಜರ್ನಲಿಸ್ಟ್ ದೇವರಾಜ್ ರಾಯಬಾಗಿ ಜೊತೆ ನಾನು ಜಿ ಎಂ ಪವಿತ್ರ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.